ಬಿದಿರು ನಾನಾರಿಗಲ್ಲದವಳು. ಈ ಪದ್ಯವನ್ನು ಬರೆದಂಥವರು ಶಿಶುನಾಳ ಶರೀಫರು. ಇದು ಒಂದು ತತ್ವಪದ. ಈ ಬಿದಿರು ಅನ್ನೋಂಥದ್ದು ಒಂದು ಸಣ್ಣ ಹುಲ್ಲಿನ ಕಡ್ಡಿ ಮುಂದೆ ಮರವಾಗಿ ಹೇಗೆ ಉಪಯುಕ್ತಳಾಗಿದ್ದೇನೆ ಅನ್ನೋದನ್ನು ಇಲ್ಲಿ ಬಿದಿರು ತಾನು ಒಂದು ಹೆಣ್ಣಿನ ಸಂಕೇತವನ್ನಿಟ್ಟುಕೊಂಡು ಹೇಳ್ಕೊಳ್ತಾ ಇದೆ. ಅದು ಬಿದಿರು. ಅದನ್ನು ಹೇಳಿದವರು ಶಿಶುನಾಳರು. ಈ ಬಿದಿರು ಅನ್ನೋಂತಹ ಒಂದು ಆ ಕಡ್ಡಿಗೆ ಎಷ್ಟು ಬೆಲೆ ಇದೆ ಅಂದರೆ, ನಾವು ಮನುಷ್ಯರಾದವರಿಗೆ ನಾವು ಹೇಗಿರಬೇಕು ಅನ್ನೋದನ್ನು ನಮ್ಮನ್ನು ನಾವು ಕಂಡುಕೊಳ್ಬೇಕು ಅನ್ನೋ ಒಂದು ಮಾತಿನ ಒಂದು ತತ್ವ ಇಲ್ಲಿ ಅಡಗಿದೆ. ಹುಟ್ಟುತ್ತಾ ಹುಲ್ಲಾದೆ, ಬೆಳೆಯುತ್ತಾ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ. ನಾನೊಂದು ಈ ಒಂದು ಹುಲ್ಲಿನ ರೀತಿಯಲ್ಲಿ ನಾನು ಹುಟ್ಟಿ ಬೆಳೆಯುತ್ತಾ ಬೆಳೆಯುತ್ತಾ ದೊಡ್ಡ ಮರವಾಗಿ ಹೋದೆ. ನಾನು ಸುಂದರ ಸ್ತ್ರೀಯರ ಕೈಯಲ್ಲಿ ಕೇರುವ ಮರವಾದೆ. ಅಂದರೆ ನಾನು ಯಾವ ರೀತಿ ಸ್ತ್ರೀಯರಿಗೆ ಉಪಯೋಗಕ್ಕೆ ಬಂದೆ ಅಂತ ಹೇಳುವ ಒಂದು ಏನಂದರೆ ತಾತ್ಪರ್ಯ, ಪರ್ಯಾಯವಾದಂಥ ಅರ್ಥ ಇದು. ಅಂದರೆ ನಾನು ಹುಲ್ಲಿನ ರೂಪದಲ್ಲಿ ಹುಟ್ಟಿದರೂ ಸಹ ವೈವಿಧ್ಯತೆಯಲ್ಲಿ ನನ್ನನ್ನು ಹೇಗೆ ಬಳಸಿಕೊಳ್ಳುತ್ತಾರೆ ಅಂತ ಹೇಳುವ ಒಂದು ಬಗೆ. ಮುದುಕಾಗೆ ಬಡಗಿಯಾದೆ, ಆವಾಗ ನಾನು ಬಡಿಗೆಯ ರೂಪದಲ್ಲಿ ಆಸರೆಯಾದೆ. ಮತ್ತು ಮುತ್ಯ ಹಣ್ಣಾದಂಥ ಮುದುಕ ಮುತ್ಯನಿಗಿಂತ ಸ್ವಲ್ಪ ಇನ್ನೂ ವಯಸ್ಸು ಕಡಿಮೆ ಇದ್ದವರು, ಇನ್ನು ಮುತ್ಯ ಅಂದರೆ ಭಾಳಷ್ಟು ವಯಸ್ಸಾದಂಥವ್ರು, ಅವರಿಗೆ ನಾನು ಬೆತ್ತವಾದೆ. ಇಲ್ಲಿ ಆ ಬಡಿಗೆ ಬೆತ್ತದ ರೂಪದಲ್ಲಿ ಹಿಡ್ಕೊಂಡು ಹೋಗುವಂಥದ್ದು ಕೈಯೊಳಗೆ. ಇಲ್ಲಿ ಬಡಿಗೆ ಅನ್ನೋಂಥದ್ದು ಮುಷ್ಟಿಲಿಂದ ಆ ಬಡಿಗೆಯನ್ನು ಹಿಡ್ಕೊಂಡ್ರೆ, ಬೆತ್ತ ಅಂದರೆ ಪೂರ ಬಡಿಗೆ ಮೇಲೆ ಭಾರ ಹಾಕ್ಕೊಂಡು ತಾನು ನಡೆಯುವಂಥದ್ದು. ದೊಡ್ಡ ದೊಡ್ಡ ಮಹಾತ್ಮರಿಗೆ ಕೈಯೊಳಗೆ ಬೆತ್ತವಾದೆ ಅಂದರೆ ಇಲ್ಲಿ ಗಾಂಧೀಜಿಯವರು ಕೋಲು ಹಿಡ್ಕೊಂಡು ಹೋಗೋದನ್ನು ನಾವು ನೋಡ್ತಿರ್ತೀವಿ ಆ ಚಿತ್ರವನ್ನು. ಅದಕ್ಕೆ ನಾವು ಈ ರೀತಿ ಏನಂದರೆ ದೊಡ್ಡ ದೊಡ್ಡ ಮಹಾತ್ಮರಿಗೆ, ಇಲ್ಲಿ ಮಹಾತ್ಮ ಅನಿಸ್ಕೊಂಡವನು ಸಹ ಏನಂದರೆ ಆಸರೆ ಬೇಕೇ ಬೇಕು, ಅನಿಸ್ಕೊಂಡವನಿಗೂ ಸಹ ಆಸರೆ ಬೇಕು ಅನ್ನೋದಕ್ಕೆ ಇಲ್ಲಿ ಶಿಶುನಾಳರು ಅರ್ಥಪೂರ್ಣವಾದಂತಹ ನುಡಿಯನ್ನು ಹೇಳಿದರು ಅವರು. ಇನ್ನು ಮುಂದುವರೆದು, ಅಂಬಿಗನಿಗೆ ಕೋಲಾದೆ, ದಂಡಿಗೆ ನಾನಾದೆ, ನಿಟ್ಟುಳ್ಳ ಹುಡುಗರಿಗೆ ಬೇಟಿಯ ಬಡಿಗೆಯಾದೆ. ಇಲ್ಲಿ ಅಂಬಿಗನಿಗೆ ಕೋಲಾದೆ ನಾನು ಅಂದರೆ ಅಂಬಿಗ ಡೋಣಿಯಲ್ಲಿ ಹುಟ್ಟು ಹಾಕುವಾಗ ಒಂದು ಕೋಲು, ಅಂದರೆ ಆ ಒಂದು ಕೋಲಿನ ಮುಖಾಂತರ ಆ ಡೋಣಿ ಮುಂದೆ ಹೋಗುವಂಥದ್ದು. ಅದಕ್ಕೆ ಆ ಡೋಣಿಗೆ ನಾವು ಮುಂದೆ ಹೋಗಬೇಕಾದ್ರೆ ಕೋಲೇ ನಮಗೆ ಆಸರೆ. ಇನ್ನು ದಂಡಿಗೆ ನಾನಾದೆ ಅಂದರೆ ಈ ತಂಬೂರಿ ಬಾರಿಸ್ತಾರಲ್ಲ, ಆ ತಂಬೂರಿ ಬಾರಿಸ್ಬೇಕಾದ್ರೆ ತಂಬೂರಿ ಮೇಲೆ ಒಂದು ದಂಡಿಗೆ ಅಂತ ಇರ್ತದೆ, ಅದಕ್ಕೆ ದಾರ ಕಟ್ಟಿ ಟಿವ್ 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 ಅಂತ ಬಾರಿಸ್ತಾರೆ. ಅಂಥ ದಂಡಿಗೆ ನಾನಾದೆ. ಇನ್ನು ನೀಟುಳ್ಳ ಹುಡುಗರಿಗೆ ಬೇಟಿಯ ಬಡಿಗೆಯಾದೆ. ಸಹಜವಾಗಿ ಹುಡುಗರ ಕೈಯೊಳಗೂ ನಾನು ಬಡಿಗೆಯಾದೆ, ಹದೇ ಹರೆಯದ ಹುಡುಗರ ಕೈಯಲ್ಲೂ ಸಹ ನಾನು ಬಡಿಗೆಯಾದೆ ಅಂತ ಹೇಳ್ತಾ ಇದ್ದಾರೆ. ಪಲ್ಲಕ್ಕಿಗೆ ದಂಡಿಗೆಯಾದೆ, ಪತ್ರಿಗೆ ಬುಟ್ಟಿಯಾದೆ, ಎಲ್ಲಮ್ಮನ ಗುಡ್ಡದೊಳಗ ಅಡ್ಲಿಗೆ ನಾನಾದೆ. ಪಲ್ಲಕ್ಕಿ ಆ ಕಡೆ ಈ ಕಡೆ ಪಲ್ಲಕ್ಕಿ ಹಿಡ್ಕೋಬೇಕಾದ್ರೆ ದಂಡಿಗೆ ಬೇಕು, ಅವು ಕಟ್ಟಿಗೆಯ ರೂಪದಲ್ಲಿ ದಂಡಿಗೆ ಇರ್ತವೆ, ಅದನ್ನು ಸಹ ನಾನಾದೆ. ಇನ್ನು ಪತ್ರಿಗೆ ಬುಟ್ಟಿಯಾದೆ. ಈ ದೇವರ ಗುಡಿಯಲ್ಲಿ ಪತ್ರಿ, ಹೂವು, ಕಾಯಿ, ಹಣ್ಣು ಒಯ್ಯುವಂತಹ ಒಂದು ಬುಟ್ಟಿಯ ರೂಪದಲ್ಲಿಯೂ ಸಹ ನನ್ನನ್ನು ಉಪಯೋಗಿಸ್ಕೊಳ್ತಾರೆ ಅಂತ ಹೇಳೋ ಮಾತು. ಇನ್ನು ಎಲ್ಲಮ್ಮನ ಗುಡ್ಡದೊಳಗೆ ಅಡ್ಲಿಗೆ ನಾನಾದೆ. ಈಗ ನಮ್ಮ ಕಡೆ ಎಲ್ಲ ಪಡ್ಲಿಗೆ ತುಂಬೋದು, ಅಡ್ಲಿಗೆ ತುಂಬೋದು ಅಂತ ನಾವು ಹೇಳ್ತಿರ್ತೀವಿ. ನಾವು ಎಲ್ಲಮ್ಮನ ಗುಡ್ಡದೊಳಗೆ ಮನೆ ದೇವರು ಮತ್ತು ಮನೆಯೊಳಗೆ ಕಾರ್ಯಗಳು ಏನಾರ ಆಗ್ಬೇಕಾದ್ರೆ ಬೇಡ್ಕೊಂಡಿರ್ತಾರೆ ಎಲ್ಲಮ್ಮನ ಗುಡ್ಲ, ಅವ್ರ ಮನೆಯೊಳಗೆ ಇರ್ತದೆ ಅದು. ಆದರೆ ಅದು ಈ ಪದ್ಧತಿ ಒಂದು ಕಡೆ ಆದರೆ ಆ ಅಡ್ಲಿಗೆ ತುಂಬಿಸಿಕೊಳ್ಳುವಂತಹ ನೈವೇದ್ಯವನ್ನು, ಆಮೇಲೆ ಪಡ್ಲಿಗೆ ಏನಂತಂದರೆ ನಾವು ತುಂಬಿಸ್ಕೊಳ್ಳಿಕ್ಕೆ ಬಂದಾರಂದ್ರೆ ಆ ಪಡ್ಲಿಗೆ ಅನ್ನುವಂತಹ ಒಂದು ಬಿದಿರಿನ ಬುಟ್ಟಿಯ ರೀತಿಯಲ್ಲಿ ಅದನ್ನು ನಾನು ಉಪಯೋಗಕ್ಕೆ ಬರ್ತೀನಿ. ಆ ರೀತಿ ಅಂದರೆ ಒಳ್ಳೆ ಒಳ್ಳೆ ಕಾರ್ಯಕ್ಕೂ ನಾನು ಬರ್ತೀನಿ ಅಂತ ಹೇಳೋ ಮಾತು. ಹಂದರ ಹಾಲ್ಗಂಬನಾದೆ, ದಂಡಿ ಬಾಸಿಂಗನಾದೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುಟ್ಟಿಯಾದೆ. ಹಂದರ ಅಂದರೆ ಲಗ್ನ ಅನ್ನುವಂಥ ಕಾರ್ಯ ಹಂದ್ರ ಗಿಂದ್ರ ಹಾಕಿದಾಗ ಮೊದಲು ಹಾಲ್ಗಂಬ ಹಾಕ್ತಾರೆ. ಆ ಹಾಲ್ಗಂಬ ನನ್ನನ್ನೇ ಬಳಸ್ಕೋತಾರೆ. ಆ ಬಿದಿರಿನ ಒಂದು ದೊಡ್ಡ ಒಂದು ಬಡಿಗೆಯನ್ನು ಹಾಲ್ಗಂಬ ರೂಪದಲ್ಲಿ ಬಳಸ್ಕೊಳ್ತಾರೆ ನನ್ನನ್ನು. ದಂಡಿ ಬಾಸಿಂಗನಾದೆ ಅಂದರೆ ದಂಡಿಗೆ ಬಾಸಿಂಗ ಅನ್ನುವಂಥದ್ದು ಈಗ ನೋಡಿರಿ, ಹೆಣ್ಮಕ್ಳಿಗೆ ಬಾಸಿಂಗ ಕಟ್ಟಬೇಕಾದ್ರೆ ಆ ಬಿದಿರಿನ ಮೊದಲು ಅದು ಕಟ್ಟಿ ಅದಕ್ಕೇನು ಮಾಡ್ತಾರೆ, ಹೂಗಳನ್ನು ಹೆಣಿತಾರೆ. ಮತ್ತು ನಮ್ಮ ಕಡೆ ಕೆಲವೊಂದು ಕಡೆ ಏನಂದರೆ ಈ ಎತ್ತುಗಳಿಗೂ ಸ್ವಲ್ಪ ಬಾಸಿಂಗ ಕಟ್ತಿರ್ತಾರೆ, ಆ ಕಟ್ಟಿ ಮೆರವಣಿಗೆ ಮಾಡ್ತಿರ್ತಾರೆ. ಅಂಥ ಬಾಸಿಂಗ ಅನ್ನುವಂಥ ಪದ ಇಲ್ಲಿ ಏನಂದರೆ ನಾವು ಕಲ್ಪಿಸ್ಕೊಳ್ತೀವಿ ಯಾವ್ಯಾವುದಕ್ಕೆ ಬಾಸಿಂಗ ಅಂತೀವಿ ಅನ್ನೋಂಥದ್ದು. ಹೀಗೆ ಬಾಸಿಂಗ ದಂಡಿಗೆ ದಂಡಿ ಹೂ ಕಟ್ಟುವಂತಹ ಬಾಸಿಂಗನೂ ನಾನಾದೆ. ನನ್ನನ್ನು ಬಾಸಿಂಗ ರೂಪದಲ್ಲಿಯೂ ಸಹ ಬಳಸ್ಕೊಳ್ತಾರೆ. ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯ ಬುಟ್ಟಿಯಾದೆ. ಈಗ ಮಠದೊಳಗೆ ಹೋಳಿಗೆ, ಕಜ್ಜಾಯ ಇವೆಲ್ಲ ಮಾಡಬೇಕಾದ್ರೆ ಅವನ್ನ ಮಾಡಿ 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 ಈಗ ನಾವು ತಟ್ಟೆಯಲ್ಲಿ ಅಂತಲ್ಲಿ ಹಾಕಿದಾಗ ನೀರು ಬಿಡ್ತದೆ, ನೀರು ಬಿಟ್ಟು ಮತ್ತು ಹಸಿ ಆಗ್ತದೆ. ಆಮೇಲೆ ಭಾಳ ಜಲ್ದಿ ಹಳಸ್ತಿರ್ತಾವೆ. ಆ ಬಿದಿರಿನ ಒಂದು ಬುಟ್ಟಿ ಒಳಗೆ ಹಾಕಿದ್ರೆ ಅದು ಸ್ವಲ್ಪ ಗಾಳಿ ಆಡ್ತದೆ. ಆಮೇಲೆ ನೀರು ಕೆಳಗೆ ಏನಾರ ಹಸಿ ಅಂತ ಉಳಿಯೋದಿಲ್ಲ. ಅದರ್ಲಿಂದ ಏನಂತಂದ್ರೆ ಭಾಳಷ್ಟು ಏನಂದ್ರೆ ಆ ಬಿದಿರಿನ ಬುಟ್ಟಿ ಒಳಗೆ ಹಾಕ್ತಾರೆ. ಇನ್ನು ನೆಕ್ಸ್ಟ್, ತಿಪ್ಪಿಯ ತೆಳಗಿದ್ದೆ, ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ ನಂದಿಯ ಕೋಲಾದೆ. ನಾನು ಹುಟ್ಟುತ್ತಲೇ ಒಂದು ತಿಪ್ಪಿಯ ತೆಳಗಿದ್ದೆ, ಮುಂದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ ನಂದಿ ಕೋಲಾದೆ. ಅಂದರೆ ಈಶ್ವರ, ಸಿದ್ದರಾಮೇಶ್ವರ ಅಂದರೆ ಈಶ್ವರ. ಈಶ್ವರನ ವಾಹನ ಯಾವುದು? ನಂದಿ. ಹಾಗಾಗಿ ನಂದಿ ಕೋಲಾದೆ, ನಂದಿಗೆ ಕೋಲಾದೆ ನಾನು. ದೇಶದೊಳು ಶಿಶುನಾಳ ದೀಶನ ಮಠದೊಳಗೆ ಸಾಧುರ ಕೈಯೊಳಗೆ ಏಕದಾರಿ ಕೊಳವಿಯಾದೆ. ಇಲ್ಲಿ ಟ್ಯೂ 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 ಅಂತ ಬಾರಿಸ್ತಾ ಬರ್ತಾರಲ್ಲ, ಏಕದಾರಿ ಒಂದು ಶೇರಿನಂಗೆ ಇರ್ತದೆ, ಅಳಿಯುವಂಥ ಶೇರಿನಂಗೆ ಇರ್ತದೆ. ಅದರೊಳಗೆ ಒಂದು ಕಟ್ಟಿಗೆ ಸೇರಿಸಿ ದಾರ ಕಟ್ಟಿ ಟ್ಯೂ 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 ಅಂತ ಬಾರಿಸ್ಕೊತ ಬರ್ತಾರೆ. ತಂಬೂರಿ ಬಾರಿಸೋದು ದಂಡಿಗೆ, ಇದಕ್ಕೆ ಏನಂದರೆ ಏಕಧಾರಿ ಟ್ಯೂ ಅಂಥೇಳಿ ಒಂದೇ ಸಣ್ಣ ಟ್ಯೂ ಟ್ಯೂ ಅಂದರೆ ತಂಬೂರಿ, ಇಲ್ಲಿ ಟ್ಯೂ ಅಂತ ಬಾರಿಸ್ಕೊಂಡು ಬರುವಂಥದ್ದು. ಹೀಗೆ ನನ್ನನ್ನು ಎಲ್ಲ ರೂಪದಲ್ಲಿ ಏನಂತಂದರೆ ನಾನು ಬಳಕೆಗೆ ಬಂದೆ. ಆದರೆ ಇಲ್ಲಿ ಬಿದಿರು ನಾನು. ಅದಕ್ಕಾಗಿ ನೀವು ಬಿದಿರು ಅಂತ ಅನಿಸ್ಕೊಳ್ಳೋದಕ್ಕಿಂತ ಒಂದು ಮನುಷ್ಯನಾಗಿ ನಾವು ಅನಿಸ್ಕೊಂಡಿವಿ ಅಂದರೆ ಭೂಮಿ ಮೇಲೆ ನಾವು ಹೇಗೆ ಉಪಯೋಗಕ್ಕೆ ಬರಬೇಕು ಅನ್ನುವಂಥ ಒಂದು ಪರ್ಯಾಯ ಅರ್ಥವೇ ಇಲ್ಲಿ ಬಿದಿರಿನ ಒಂದು ಹಾಡಿನ ರೂಪದಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಭೂಮಿ ಮೇಲೆ ನಾವು ಹುಟ್ಟಿ ಬಂದೀವಿ ಅಂದ್ರೆ ಆದಷ್ಟು ಏನಂದರೆ ಉಪಯೋಗಕ್ಕೆ ಬರುವಂಗೆ, ಅಂದರೆ ಒಳ್ಳೆಯದಾಗಿ ಎಲ್ಲರ ಕೈಲಿ ಏನಂದರೆ ಯಾವುದೇ ರೀತಿಗೂ ಅನ್ಯಾಯ, ಕೆಟ್ಟದ್ದು, ಮೋಸ, ವಂಚನೆ, ದ್ವೇಷ ಇವುಗಳನ್ನೆಲ್ಲ ಬಿಟ್ಟು ಎಷ್ಟಾಗ್ತದೋ ಅಷ್ಟು ನಮ್ಮ ಕೈಯಿಂದ ಸಹಾಯ ಮಾಡಿಕೊಂಡು ಜೀವನವನ್ನು ಮುಂದುವರಿಸ್ಕೊಂಡು ಹೋಗುವಂತಹ ಒಂದು ಅರ್ಥಪೂರ್ಣವಾದಂತಹ ತತ್ವಪದ ಇದು ಶಿಶುನಾಳಧೀಶರದು.